ಆ ಆ ಎಷ್ಟು ಹೊಟ್ಟೆ ನುಸತೈತಿ. ಆ ಆ ಅವ್ವ, ಅವ್ವ, ಅಮ್ಮ, ಭಾಳ ಹೊಟ್ಟೆ ನುಸತೈತಿ. ಎಲ್ಲದಿ ಬಾವ? ಹಾ ರಾಣಿ, ರಾಣಿ, ಯಾಕೋ ಮಗಳ, ಎದಕ್ಕೆ ಹೊಟ್ಟೆ ನುಸಕತೈತಿ? ಅವ್ವ, ತಡಿಯಕ್ಕಾಗಲ್ತು, ಜಗ್ಗಿ ಹೊಟ್ಟೆ ನುಸತೈತಿ. ರೀ ರೀ, ಜಲ್ದಿ ಬರ್ರಿ ಲೋಟೆ.
ಯಾಕ ಯಾಕೆ ಅಳಕತ್ತಲ್ಲ ಮಗಳು? ಎದಕ್ಲೆ ಎದಕ್ಕೆ ಅವರಿಗೆ?
ರೀ, ರಾಣಿಗೆ ಹೆರಿಗೆ ನೋವು ಕಾಣಿಸ್ಕೊಂಡವು, ಜಲ್ದಿ ಕಾರ್ ತೆಗೀರಿ, ದವಾಖಾನೆ ಕರ್ಕೊಂಡು ಹೋಗೋಣ, ಜಲ್ದಿ ನಡ್ರಿ.
ಹೌದಾ? ಬಾಬಾ, ನಾ ಕಾರಲ್ಲಿ ಗೇಟಿಗೆ ನಿಲ್ಲಿಸ್ತೀನಿ, ಅದು ಬಾಗಿಲು ಮುಂದೆ ನಿಲ್ಲಿಸ್ತೀನಿ, ಜಲ್ದಿ ಬಾ. ಯಪ್ಪ ದೇವ್ರೆ, ನನ್ನ ಮಗಳನ್ನ ಕಾಪಾಡಪ್ಪ ಯಪ್ಪ, ಏನಾಗಲ್ಲ ನಂಗೆ ಸುರಕ್ಷಿತವಾಗಿ ತಾಯಿ ಮಗು ಆರಾಮಾಗಿರೋಂಗ್ ಮಾಡಪ್ಪ ಯಪ್ಪ ದೇವ್ರೆ.
ಯವ್ವ ಮಗಳ, ಬಾ ದವಾಖಾನೆ ಹೋಗೋಣ ಬಾರವ ಬಾ. ಇಲ್ಲ ಈಗ ಹೆರಿಗೆ ನೋವು ಕಾಣಿಸ್ಕೊಂಡಂಗೆ ಐತವ, ಬಾ ಎದ್ದು ಮೆಲ್ಲ ಬಾರವ.
ಹಾ ಹಲೋ, ಹೇಳ್ರಿ ಮಾವಾರ. ಏನಿಲ್ಲಪ್ಪ, ಮತ್ತೆ ರಾಣಿಗೆ ಈಗ ಹೆರಿಗೆ ನೋವು ಕಾಣಿಸ್ಕೊಂಡಿತ್ತು, ದವಾಖಾನೆ ಕರ್ಕೊಂಬಂದ್ವಿ, ಡಿಲಿವರಿ ಆತು. ಹೌದ್ರಿ, ಡಿಲಿವರಿ ಆತ್ರೆ? ಅಲ್ಲ, ಏನ ಭಾಳ ತ್ರಾಸ ಆತೇನ್ರಿ? ಅಲ್ಲ, ಏನ್ ಪಾಪು ಆಗೈತ್ರಿ? ಎಲ್ಲರಿಗೂ ಹೇಳ್ಬಿಡಪ್ಪ, ಗಂಡ್ ಮಗು ಆಗೈತಿ, ಗಂಡ್ ಮಗು. ಪಾಪು ಚಲೋ ಐತಿ, ಆರಾಮೈತಿ. ರಾಣಿಗೆ ಇನ್ನ ಪ್ರಜ್ಞೆ ಬಂದಿಲ್ಲ, ಮಕ್ಕೊಂಡಳಕಿ. ಇಲ್ಲಿ ಪಾಪು ನಿಮ್ಮ ಅತ್ತಿ ಎತ್ಕೊಂಡ್ ಕುಂತಾಳ. ಪಾಪು ಬೇಸೈತಪ್ಪ, ಚಂದ ಐತಿ. ಮತ್ ನೀ ಯಾವ ಬರಪ್ಪ? ಏನ್ರಿ ಮಾವರ, ಗಂಡ್ ಪಾಪು ಆತ್ರಿ? ಭಾಳ ಚಲೋ ಐತ್ರಿ. ತಡಿ ತಡ್ರಿ, ಅವು ಅವ್ರಿಗೆಲ್ಲ ಹೇಳ್ತೀನಿ, ನಾನು ಬಂದ ಬಿಡ್ತೀನಿ ತಡ್ರಿ. ಇಲ್ರಿ. ಹ್ಞೂ ಆತು ಅವರಪ್ಪ, ಎಲ್ಲರಿಗೂ ಎಲ್ಲರೂ ಕರ್ಕೊಂಬಂದ್ಬಿಡು. ಹಾಂ ಹಾಂ ಆತು ಅವ್ರಿ. ಯಮ್ಮ ಯಮ್ಮ ಯವ್ವ ಬೇ ಯವ್ವ ಅಕ್ಕ, ಎಲ್ಲರೂ ಒಂದ್ಸಲ ಇಲ್ಲಿ ಬರೀಲಿ.
ಯಾಕ್ಲ ಎಲ್ಲರನ್ನ ಕರೆಯಕತ್ತಿ? ಏನ್ ಇಷ್ಟು ಖುಷಿ ಆಗಿದೆಯಲ್ಲ?
ಯಮ್ಮ ಯಮ್ಮ, ರಾಣಿಗೆ ಗಂಡು ಪಾಪು ಆತಂತ ಬೇ. ಯವ್ವ, ನನಗೆ ಗಂಡು ಮಗು ಹುಟ್ಟೈತ್ ಬೇ.
ಏನ? ಅಯ್ಯೋ ದೇವ್ರಿ, ಯಪ್ಪ ಎಷ್ಟು ದೇವ್ರಿಗೆ ಹರಕೆ ಹೋಗ್ತಿದ್ ನೀನು. ಎಲ್ಲಾ ದೇವರಿಗೆ ಕಾಯಿ ತಗೊಂಡೋಗಿ ಮೊದಲು ಕಾಯಿ ಹೊಡೆದು ಬರ್ತೀನಿ, ಗಂಡು ಮಗು ಆತು. ಯವ್ವಾ ದೇವ್ರಿ, ಏ ನಡ್ಲ, ನಾನು ಬರ್ತೀನಿ ನಡಿ, ಕರ್ಕೊಂಡು ನಡಿ, ಹೋಗೋಣ ನಡಿ. ಮೊದಲು ಯಾವಾಗ ಮಕ್ಕ ನೋಡೋಣ ನಂಗೆ ಏಟ್ ನಡಿಯ. ಮಾವರ ಗಂಡು ಪಾಪು ಆತ್ರಿ. ಅಲ್ಲ ಗಂಡೇನ ಯಾ ಹೆಣ್ಣೇನ? ರಾಣಿ ಆರಾಮದಳ ಅಂತಿಲ್ರಿ?
ಇನ್ನ ಪ್ರಜ್ಞೆ ಬಂದಿಲ್ಲಂತ, ಮಕ್ಕೊಂಡಾಳಂತ. ಪಾಪು ಹೊರ ಕರ್ಕೊಂಬಂದಾರಲ್ಲ, ಅತ್ತಿರ ಕೈಯಾಗಿತ್ತಂತ, ಅದಕ್ಕೆ ಈಗ ಮಾವಾರ ಫೋನ್ ಹಚ್ಚಿದ್ರು. ಯವ್ವ, ಯಾಕೆ ಬೇ ಖುಷಿ ಆಗೈತಿಲ್ಲ? ಗಂಡು ಮಗು ಹುಟ್ಟೈತಲ್ ಬೇ, ಗಂಡು ಮೊಮ್ಮಗ ನಿನಗೆ ಗಂಡು ಮೊಮ್ಮಗ ಬಂದನಲ್ ಬೇ.
ಏ ಖುಷಿ ಆಗಿಲ್ಲ ಅಂದ್ರೆ ಹೆಂಗಪ್ಪ? ಗಂಡು ಮೊಮ್ಮಗ, ಗಂಡು ಮೊಮ್ಮಗ ಬಂದದ. ಆಯ್ತು ಅಂತ ಇಂತ ಗಂಡು ಮೊಮ್ಮಗ ಹುಡ್ತಲ್ಲ, ಡೆಲಿವರಿ ಆತಂತಾನೆ ಹೆಂಗಿದ್ರೆ ಚಲೋ ಆತ್ ಬಿಡು, ಚಲೋ ಆತು. ಛೇ, ಹೋಗಿ ಹೋಗಿ ಈಗ ಗಂಡು ಮಗುನ ಆತ. ಇನ್ನೇನು ತಲೆ ತುಂಬ ಕೊಂಬಿಡ್ತಾ ಬಿಡು. ನಡಿಲ್ಲ, ಹೋಗ ನಡಿ.
ಹ್ಞೂ ಬೇ, ನನಗೂ ಯಾವಾಗ ನೋಡ್ಯಾನ ನಂಗೆ ಐತಿ. ನಡಿ ಹೋಗ ನಡಿ.
ಅಮರ ನಾನು ಬರ್ತೀನಿ ರೀ.
ಹಾ ನಡಿ ಹೋಗ ನಡಿ.
ಅಯ್ಯ ತಡಿಲ್ಲ ಒಟ್ಟು, ನಾನು ನೋಡು ಖುಷಿಗೆ ಮರ್ತಾ ಬಿಟ್ಟಿ ನೋಡು. ಮೊದಲ ಒಟ್ಟ ಹುಡುಗಂದು ಟೈಮು, ಹುಟ್ಟಿ ಟೈಮು, ಅಪ್ಪ ಮಕ ನೋಡ್ಬೇಕ ನೋಡ್ಬಾರ್ದ ಅನ್ನೋದಿರುತ್ತೆ. ತಡಿ ಕೆಲಸ ನೋಟು.
ಹೌದಾ? ಅಲ್ವೇ, ನಾನು ಅಪ್ಪ, ನಾನು ಯಾಕೆ ಮಕ್ಕ ನೋಡ್ಬಾರ್ದು?
ಇಲ್ಲಲ್ಲ, ಒಂದೊಂದ್ಸಲ ಹುಟ್ಟಿದ ವೇಳೆ ಸರಿ ಬಂದಿರಂಗಿಲ್ಲ, ಅವಾಗ ತಂದಿ ಮಕ ನೋಡ್ಬಾರ್ದು ಅಂತ ಇರುತ್ತೆ, ಇಷ್ಟು ದಿನ ಅಂತಿರುತ್ತೆ. ಇಲ್ಲ ಅಂದ್ರೆ ಬೆಳ್ಳಿ ಉಂಗ್ರ ಬಂಗಾರ ಉಂಗ್ರ ಇಟ್ಟು ನೋಡೋದಿರುತ್ತೆ. ಅವು ಏನೋ ಒಂದೊಂದು ಟೈಮ್ ಇರ್ತಾವೆ, ಒಂಚೂರು ಕೇಳಿಸಿ ಮಕ್ಕ ನೋಡೋದು ಬೇಷಪ್ಪ. ಇಲ್ಲಾಂದ್ರೆ ತಂದಿ ಹುಡುಗನ್ ಡೈರೆಕ್ಟ್ ಮಕ್ಕ ನೋಡಬಾರ್ದು. ಎಣ್ಣೆ ಎಣ್ಣೆ ಬಟ್ಲ್ದಾಗ ಹುಡುಗನ ಮಕ್ಕ ನೋಡಿ ಆಮೇಲೆ ಮಕ್ಕ ನೋಡ್ಬೇಕು. ಏನೇನೋ ಇರ್ತಾವ ಶಾಸ್ತ್ರ, ಹಂಗೆಲ್ಲ ನಡೆದ್ರೆ ಮಾಡೋದಲ್ಲ. ತಡಿ, ನಾನು ಇಲ್ಲಿ ಅಮ್ಮಪ್ಪನ ಗುಡಿಗೆ ಹೋಗಿ ಒಟ್ಟು ಟೈಮ್ ಹೇಳಿ ಹೆಂಗಂತ ಕೇಳ್ಕೊಂಬರ್ತೀನಿ ತಡಿ. ಅವರ ಈ ಖುಷಿ ವಿಚಾರ ದೊಡ್ಡ ಮಾವರಿಗೂ ಮತ್ತೆ ಅಕ್ಕಗೂ ಒಂಚೂರು ಫೋನ್ ಮಾಡಿ ಹೇಳ್ಬಿಡ್ರಲ್ಲ.
ಅಯ್ಯೋ ಹೌದಲ್ಲ, ತಡಿ ಹಸ್ತಂತೆ. ಎಲ್ಲಿ ಹೋಗಿದ್ದಿ? ಮನೆ ಎಲ್ಲ ಹುಡ್ಕಕತ್ತಿದ್ ನೋಡ್ ನಾನು.
ಅದೇನಪ್ಪ, ಈಗ ಹೊಟ್ಟೆಲಿ ಹೆಣ್ಮಕ್ಳು ಭಾಳ ತನಕ ಕುಂತ್ರೆ ಕೈಕಾಲು ಹಿಡ್ಕೊಂಡಂಗ ಹೊಟ್ಟೆ ಒಜ್ಜಂಗಾಗತ್ತೆ. ಆಮೇಲೆ ಒಂಚೂರು ಅಡ್ಡಾಡಿದ್ರೆ ಹೆರಿಗೆ ಸಸಿತ್ರಾಗತ್ತೆ. ಅದಕ್ಕೆ ಇಲ್ಲೇ ಒಂಚೂರು ಹಿಂದೆ ತೋಟದ ಕಡೆ ಅಡ್ಡಾಡಿಸ್ಕೊಂಡು ಕರ್ಕೊಂಬಂದೆ.
ಹ್ಞೂ ಹ್ಞೂ ಮೆಲಕ ಮೆಲಕ. ಏನಾರು ತಿಂದಿಲ್ಲ? ಏನಾರು ತಿನ್ನಂಗೈತೆನ? ತೊಗೊಂಡ್ ಕೊಡ್ಲೇನ? ಅತ್ತಿರ ಆಕಿಗೆ ಏನು ತಿನ್ನಂಗೈತೆ ಅನ್ಸುತ್ತೆ ನೋಡಿ, ಕೇಳಿ ಕೇಳಿ ಊಟ ಮಾಡ್ಕೊಡ್ರಿ. ಹಂಗೇನಾರ ಮನೆಗಿಲ್ಲ ಅಂದ್ರೆ ಬೇರೆ ಹೊರ ತರಂಗಿತ್ತಂದ್ರೆ ನನಗೆ ಹೇಳ್ರಿ, ನಾ ತಂದು ಕೊಡ್ತೀನಿ. ಆಕಿಗೆ ಯಾವ್ದಕ್ಕೂ ಕೊರಿ ಮಾಡ್ಬೇಡ ನೋಡ್ರಿ.
ಇಲ್ಲಪ್ಪ, ನಾನು ಎಲ್ಲ ಆಕೆಗೆ ಏನು ಕೇಳಿದ್ದು, ಆಕೆ ಏನು ಇಷ್ಟ ಎಲ್ಲ ಮಾಡಿದ್ದೀನಿ. ನೀ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಏನಾರು ಹೊರಗಿನ ತಿನ್ನಂಗ ನಿಂಗೆ ಹೇಳ್ತೀನಿ ತಗೋ.
ಹ್ಞೂ ಆಕಿ ಚಲೋತ್ನಾಗೆ ತಿನ್ಬೇಕ್ರಿ. ಏಯ್ ಚಲೋತ್ನಾಗೆ ತಿನ್ನ. ಹೊಟ್ಯಾಗ ನನ್ನ ಮಗ ಹೆಂಗಿರ್ಬೇಕಂದ್ರೆ ಬಹದ್ದೂರ್ ಬಹದ್ದೂರ್ ಅನ್ನಂಗಿರ್ಬೇಕು. ಹಂಗ ಹಂಗ ಮೀಸಿ ತಿರಿ ತೊಡಿ ಬಡ್ಕೊಂಡು ನನ್ನ ಗಂಡ ಮಗ ಹುಟ್ಟೈತ ಅಂತಂದು ಹೇಳ್ಕೊಂತ ಹೋಗ್ತೀನಿ. ಹಂಗ ನೋಡ, ನಿನ್ನ ಗಂಡ ಹುಟ್ಟದು, ಆಕಿ ಹೆಣ್ಣ ಹುಟ್ಟದು. ನಿನ್ನ ಗಂಡ ಹುಟ್ಲಿ ಇಡೀ ಊರಿಗೆ ಸ್ವೀಟ್ ಅನ್ಸ್ತೀನಿ. ಆಕಿ ಹೆಣ್ಣ ನೋಡ, ಬೇಕಿದ್ರೆ ಬರೆದು ಕೊಡ್ತೀನಿ ಆಕಿ ಹೆಣ್ಣ ಹುಟ್ಟದ್ ನೋಡು. ಫೋನ್ ರಿಂಗ್ ಆಕತ್ತೈತಲ್ಲ, ತಡಿ ಕಿಸನ್ ತಕೊಂಡ್ ಮಾತಾಡಿ. ಮಾತಾಡ್ತೀನಿ ತಡಿ, ಇಲ್ಲೇ ನಿಂದ್ರೆ ಹೋಗ್ಬೇಡ ಮತ್ತೊಳಗ. ಹಾಂ ಹಲೋ ಹೇಳಿ ಶ್ರೀಕಾಂತ. ಹಲೋ ಅಣ್ಣ, ಅತ್ತಿಗೆ ಹೆಂಗದಾರ? ಹಾಂ ಆರಾಮದಾಳ ಆರಾಮದಾಳ. ಇನ್ನೂ ಏನು ಹೆರಿಗೆದು ಇದು ಇಲ್ಲ, ಆಗ್ಬೋದು. ಹೆರಿಗೆ ನೋವು ಇನ್ನೂ ಏನು ಕಾಣಿಸ್ಕೊಂಡಿಲ್ಲ. ಅವರು ನೋಡ್ಕೊಂಡು ಹೋಗ್ಯಾರ ಡಾಕ್ಟರ್, ಈ ವಾರ ಇಲ್ಲ ಮುಂದಿನ ವಾರ ಹಿಂಗೆ ಅಂತ ಅನ್ನಕತ್ತಾರ. ಆರಾಮದಾಳ ತಗೋ. ಹೌದಾ ಅಣ್ಣ? ಇದು ರಾಣಿಗೆ ಡಿಲಿವರಿ ಆತಂತ. ಏನ ರಾಣಿ ಡಿಲಿವರಿ ಆತಂತ?
ಏನ ರಾಣಿ ಡೆಲಿವರಿ ಆತಂತ್ರೆ? ಏನ್ ಪಾಪ ಹುಟ್ಟಿದ್ ಕೇಳ್ರಿ ಕೇಳ್ರಿ.
ಹಾಂ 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 ಏನು ಪಾಪು ಆತಂತ ಅಣ್ಣ? ಅದು ಗಂಡು ಮಗು ಆತಂತಣ್ಣ. ಏನ ಗಂಡು ಪಾಪು ಆತ? ಹ್ಞೂ ಅಣ್ಣ, ಇವತ್ತು ಆತಂತ. ಈಗ ಅದ ಅಮ್ಮ ಅದೇನ ನೋಡ್ಬೇಕಂತಲ್ಲ, ಹೋಗಿ ಪಾಪು ನೋಡ್ಬೇಕಂದ್ರ ಮಕ್ಕ ನೋಡಕ್ಕಿಂತ ಮುಂಚೆಕ ಕೇಳ್ಸ್ಕೊಂಬರಕ್ ಹೋಗ್ಯಾಳ. ಏನಂತಾರಂತ ನೋಡಿ ಎಲ್ಲರ ಮನೆ ಎಲ್ಲರೂ ಹೋಗ್ತೀವಿ ಈಗ ದವಾಖಾನಿ ನೋಡಕ. ಹೌದಾ? ಹಾಂ ಹಾಂ ಆತ ಆತ. ಮತ್ ನೀ ಬರ್ತೀಯ ಅಣ್ಣ ಮತ್ತೆ? ಹಾಂ ನೋಡ್ತೀನಿ ತಗೋ, ನಾನು ನೋಡ್ತೀನಿ. ಸರಿ ಅಣ್ಣ, ಇಡ್ಲಾ ಹಂಗಿದ್ರೆ?
ಏನ್ರಿ ರಾಣಿ ಗಂಡು ಹುಟ್ಟಂತ?
ಹ್ಞೂ ಗಂಡು ಹುಟ್ಟೆ ಅಂತ. ನಾನು ಗಂಡು ಹುಟ್ಟಲ್ಲ ಅಂತ ಮಾಡಿದ್ದೆ ಬಿಡ. ಅಲ್ಲ, ಹೆಣ್ಣ ಹುಟ್ಬೇಕಾಗಿತ್ತು, ನನಗೆ ಗಂಡು ಹುಟ್ಬೇಕಾಗಿತ್ತು. ಹೋಗಿ ಹೋಗಿ ಅವ್ರಿಗೆ ಗಂಡು ಹುಡ್ತು.
ರಾಣಿ ಗಂಡು ಹುಡ್ತಂತ್ವಿ. ಹ್ಞೂ, ನಾನು ಅದನ್ನ ಕೇಳ್ಕೊಳತ್ತಿದ್ದೆ. ಗಂಡು ಹುಡ್ತಂದ್ರೆ ಫಸ್ಟ್ನೇದು ಗಂಡು ಅವ್ರಿಗೆ ಆತನ ಹಂಗಿದ್ರೆ, ಮತ್ತೆ ಮುಂದೆಲ್ಲ ದೊಡ್ಡ ಮಗ ಆತನ ಅಂದ್ಬಿಡ ಹಂಗಿದ್ರೆ.
ಏ ನೀ ಏನು ಚಿಂತೆ ಮಾಡ್ಬೇಡ, ನನ್ನ ನನಗೂ ಹುಟ್ಟದೆ ಗಂಡೆ. ಬಹದ್ದೂರ್ ಬಹದ್ದೂರ್ ಹುಲಿ ಇದ್ದಂಗಿರ್ತ ನನ್ನ ಮಗ ರಾಜ್ಕುಮಾರ್ ರಾಜ್ಕುಮಾರ್ ನಂಗೆ ಬೆಳೆಸ್ತೀನಿ. ಆತನ ಮಗನ ನನ್ನ ಮಗನ ಹೇಳ್ದಂಗೆ ಕೇಳ್ಕೊಂಡಿರ್ತಾರಲ್ಲ ಕೈಯಾಗ, ಹಂಗೆ ಹಂಗೆ ಮಾಡ್ತೀನಿ ಸುಮ್ಮನೆ. ನನಗೆ ಹುಟ್ಟದ ಗಂಡ ತಗೋರ, ನೀ ಚಿಂತೆ ಮಾಡ್ಬೇಡ.
ಹೌದಾ?
ಹ್ಞೂ, ಸರಿ ಬಿಡ್ರಿ. ಅಲ್ಲಪ್ಪ, ನೀನು ಅದಕ್ಕೂ ಒಂದ್ಸಲ ದವಾಖಾನಿಗೆ ಹೋಗಿ ನೋಡ್ಬಾ ಅಂತೀನಿ. ಯಾಕಂದ್ರೆ ಇದು ಒಂದು ಪದ್ಧತಿ ಐತಿ. ಗಂಡು ಪಾಪ ಹುಟ್ಟಿತ್ತಂದ್ರ ಹೆಣ್ಣು ಹುಟ್ಟೈತಿ ಅಂತ ಹೇಳ್ತಾರ ಫಸ್ಟಿಗೆ. ಹೆಣ್ಣು ಹುಟ್ಟಂದ್ರ ಗಂಡು ಹುಟ್ಟೈತಿ ಅಂತ ಹೇಳ್ತಾರ. ಯಾಕಂದ್ರ ಅಲ್ಲಿ ಹೋಗಿ ನೋಡಿದಾಗ ಹಿಂಗ ಹೆಣ್ಣು ಹುಟ್ಟೈತೆ ಗಂಡು ಅಂತ ಹೇಳಿದ್ರನ ನೀವು ಅಂತಂದು ಹಿಂಗ ನಕಲಿ ಮಾಡೋದು ಕಾಡ್ಸೋದು ಹಿಂಗಿರ್ತೈತಿ. ಹೇಳೋದು ಎಲ್ಲಾರು ಹಿಂಗ ಹೇಳ್ತಾರೆ. ಈಗ ಅವರು ಗಂಡು ಹುಟ್ಟೈತಿ ಅಂತಂದು ಹೇಳ್ಯಾರಂದ್ರ ಅಲ್ಲಿ ಹೋಗಿ ನೋಡಿದ್ಮ್ಯಾಗ ಅದು ಪಕ್ಕ ಹೆಣ್ಣ ಇರುತ್ತೆ. ಹಂಗಿದ್ರ ಹೆಣ್ಣು ಹುಟ್ಟೈತಿ ಅಂದ್ರೆ ಗಂಡು ಅಂತ ತಿಳ್ಕೊಬೇಕು. ಗಂಡು ಹುಟ್ಟೈತಿ ಅಂದ್ರೆ ನಕಲಿ ಮಾಡ್ತಿರ್ತಾರಲ್ಲ ಈಗ ಸೋದರತೆಯರು ಅಪ್ಪನವರು ಹಿಂಗೆಲ್ಲರೂ ಕಾಡ್ಸಕ್ಕೆ ಸುಳ್ಳ ಹಂಗ್ ಮಾಡ್ತಾರ. ಈಗ ನಿನಗೆ ಹೇಳಿರೋದು ಬಹುಶಃ ನಮ್ಮ ತಮ್ಮಗವ್ರಿಗೆಲ್ಲರಿಗೂ ಗಂಡು ಹುಟ್ಟೈತೆ ಅಂದ್ರೆ ಹೆಣ್ಣ ಹುಟ್ಟೈತಿ, ನಿನಗೂ ಹಂಗ ಹೇಳ್ಯಾರ. ನೀನು ಒಂದು ಕೆಲಸ ಮಾಡು, ಹೋಗೇ ಬಂದ್ಬಿಡು, ಅಲ್ಲಿ ಹೋದ್ರೆ ಗೊತ್ತಾಗತ್ತೆ.
ಏನ್ರಿ ಹೇಳ್ತೀರ? ಹಂಗೆ ಹೇಳ್ತಾರ?
ಹ್ಞೂನಪ್ಪ, ಹಂಗ ಹೇಳೋದು. ಅದಕ್ಕೆ ಯಾರು ಜಲ್ದಿ ಒಂದೊಂದ್ಸಲ ನಮ್ಮಂಗಲ ಕರೆ ಹೇಳಲಿ, ಕರೆ ಹೇಳ, ಜೋಕ್ ಮಾಡ್ಬೇಡ, ಕರೆ ಹೇಳ, ಹೆಣ್ಣು ಹುಟ್ಟೈತನ ಗಂಡು ಹುಟ್ಟೈತನ ಅಂತ ಹಿಂಗೆ ಕೇಳ್ತಾರ. ಆಮೇಲೆ ನೀವು ಬರ್ತಿರಲ್ಲ ಬರ್ರಿ, ಗೊತ್ತಾಗಲ್ಲ ನೋಡ್ತಾರಲ್ಲ ಬರ್ರಿ ಅಂತ ಅಂತಾರೆ. ಹೋಗಿ ನೋಡಿದಾಗ ಅದು ಬೇರೆನೇ ಇರುತ್ತೆ, ಉಲ್ಟನೇ ಇರುತ್ತೆ. ಹಂಗೆ ಹೇಳೋದು ಹಿಂಗೆ ಇರುತ್ತೆ. ಬಹುಶಃ ಇವರು ಗಂಡು ಹುಟ್ಟೈತೆ ಅಂತ ಹೇಳಿ ಪಕ್ಕ ಹೆಣ್ಣ ತಗೋ ಹಂಗಿದ್ರ ಅದು.
ಹೌದ್ರಾ? ಹಂಗಿದ್ರೆ ಇವಾಗ ಇವಾಗ ಹೋಗ್ತೀನಿ ತಡ ದವಾಖಾನೆ. ಹೆಂಗು ಕಾರ್ ಐತಿ, ಸೀದಾ ಹೋಗಿ ನೋಡೇ ಬರ್ತೇನೆ ತಡ್ರಿ.
ನೋಡ್ರಿ, ಹೋಗ್ರಿ, ಹೋಗಿ ಮತ್ತೆ ಅಲ್ಲೇ ಇರ್ಬೇಡ್ರಿ ಮನೆಗೆ, ಮತ್ತೆ ಇಲ್ಲೇ ಬಂದ್ಬಿಡ್ರಿ. ಯಾಕಂದ್ರೆ ನನಗೂ ಯಾವಾಗಾರ ಹೆರಿಗೆ ನೋವು ಕಾಣಿಸ್ಕೋಬೋದು, ಯಾವಾಗಾದ್ರೂ ಡೆಲಿವರಿ ಆಗ್ಬೋದು. ನೀವು ಮತ್ತೆ ಇರ್ಬೇಕಾ ನನ್ನಂತಲೇ ಹೇಳಿ ನೋಡ್ರಿ. ಮತ್ತೆ ನೀವು ಅಲ್ಲೇ ಇರ್ಬೇಡ್ರಿ, ಮನ್ಯಾಗ ಬಂದ್ಬಿಡ್ರಿ.
ಅಲ್ಲ, ಇಲ್ಲಿಗೆ ಒಂದು ವಾರದ ಮೇಲೆ ಆತ್ ನಾನು ಇಲ್ಲೇ ನಿನ್ನ ಜೊತೆಗೆ ಇದೀನಿ. ಇನ್ನ ಬರ್ಬರ್ತಾ ದಿನಗಳು ಕಮ್ಮಿ ಅದಾವು. ಇನ್ನೂ ನಾನು ನಿನ್ ಬಿಟ್ಟು ಅಲ್ಲಿರ್ತೀನಿ ನಾನು. ಏ, ನಿನ್ನ ಅಂತಲೇ ಇರ್ತೀನಿ, ಸುಮ್ಮನೆ ಹೋಗಿ ನೋಡ್ಕೊಂಡು ಸೀದಾ ಇಲ್ಲೇ ಬರ್ತೀನಿ.
ಯವ್ವಾ, ಎಷ್ಟು ಚಂದ ಐತ್ ನೋಡಿ ಯವ್ವ ನನ್ನ ಮೊಮ್ಮಗ. ವಾ, ಅಲ್ರಿ, ಎಷ್ಟು ಚಂದ ಐತಲ್ಲ?
ಹ್ಞೂ, ಕಣ್ ಬಿಡ್ಬರ್ಲಿ ಮತ್ತೆ, ಕಣ್ ಬಿಡ್ಬೇಡ. ರಾಣಿ, ಎಬ್ಸ್ಲಿ, ಎಷ್ಟೊತ್ತು ಎದ್ದಿಲ್ಲ. ಆ ಡಾಕ್ಟರ್ ಬಂದು ಎಬ್ಸ್ರಿ ಅಂತ ಹೇಳಿದ್ರು, ಎಬ್ಸು.
ರಾಣಿ, ಯವ್ವ ಮಗಳ ರಾಣಿ, ಇಲ್ಲೋಡ ನಿನ್ ಮಗ ನೋಡ ಎಡ್ಡ ಚಂದ ಐತಿ. ಅಲ್ಲೋಡ, ಗೊಂಬೆ ಗೊಂಬೆ ಇದ್ದಂಗೆ ಐತಿ. ಇಲ್ಲೋಡ, ಇಲ್ಲೋಡಲ್ಲಿ ಎದ್ದೆ ಅಲ್ಲೋಡ, ನಿನ್ನ ಮಗನ್ ನೋಡಲ್ಲಿ ಎಡ್ಡ ಚಂದ ಐತಿ ನೋಡಿ, ಅಲ್ಲೋಡಲ್ಲಿ. ಹೌದಲ್ವೇ, ಚಂದ ಐತಲ್ಲ ಇದೆ.